ರಾಜ್ಯದ ಎಲ್ಲಾ ಮಾಧ್ಯಮಗಳಲ್ಲಿ ಈ ಪೆನ್ ಡ್ರೈವ್ ಅಲ್ಲಿ ಇರುವಂತಹ ಎವಿಡೆನ್ಸ್ ಪ್ರಸಾರವಾಗುತ್ತೆ. ನೀವು ಏನು ಈ ಪೆನ್ ಡ್ರೈವ್ಗೋಸ್ಕರ ಈ ಸಾಕ್ಷಿ ನಾಶ ಮಾಡ್ಲಿಕ್ಕೋಸ್ಕರ ಪುನೀತ್ ಕೆರೆಹಳ್ಳಿ ಮೇಲೆ ಹಲ್ಲೆ ಮಾಡಿ, ಅವರನ್ನ ಬ್ಲಾಕ್ ಮೇಲ್ ಮಾಡಿ, ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರನ್ನ ಜೈಲ್ ಕಟ್ಟುವಂತ ಕೆಲಸ ಮಾಡಿದಾರಲ್ಲ ಇವತ್ತು ರಾಜ್ಯದಲ್ಲಿ ಪೊಲೀಸ್ ಇಲಾಖೆ ಸೇರಿ ಇಷ್ಟು ದಂಧೆ ಮಾಡಿ ನ್ಯಾಯ ಪ್ರಕರಣ ಇದು ನಾಯಿ ಮಾಂಸನೋ ಕುರಿ ಮಾಂಸನೋ ಕತ್ತೆ ಮಾಂಸನೋ ಎಲ್ಲ ಮಾಂಸ ಸೀಸ್ ಮಾಡಿ ವಿಚಾರಣೆ ಮಾಡೋದು ಬಿಟ್ಟು ಹಳ್ಳಿಯವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ACP Chandan Kumar ಅವರ ಮೇಲೆ ಕಾನೂನು ಕ್ರಮಗಳನ್ನ ಈ ಕೂಡಲೇ ಬೆಂಗಳೂರು ಕಮಿಷನರ್ ಜರುಗಿಸಬೇಕು.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಕೆಲವು ದಿನಗಳಿಂದ ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಸೌಂಡ್ ಕೇಳಿಸ್ತಾ ಇದೆ. ನಾಯಿ ಮಾಂಸವನ್ನ ತಂದು ಕುರಿ ಅಥವಾ ಮೇಕೆ ಮಾಂಸ ಅಂತ ಹೇಳಿ ಜನಗಳಿಗೆ ತಿನ್ನಿಸ್ತಾ ಇದ್ದಾರೆ ಅನ್ನುವಂತಹ ಆರೋಪದಲ್ಲಿ ಈ ಅಬ್ದುಲ್ ರಜಾಕ್ಗೆ ಸೇರಿದಂತಹ ಇಷ್ಟು ಮಾಂಸದ ಬಾಕ್ಸ್ಗಳು ಹೊರ ರಾಜ್ಯದಿಂದ ಬಂದಿರ್ತವೆ. ಆ ಒಂದು ಸಮಯದಲ್ಲಿ ಮೆಜೆಸ್ಟಿಕ್ನ ರೈಲ್ವೆ ನಿಲ್ದಾಣಕ್ಕೆ ಬಂದಂತಹ ಪುನೀತ್ ಕೆರೆಹಳ್ಳಿ ಗ್ಯಾಂಗ್ ಹಾಗೂ ಕೆಲವು ಮುಸಲ್ಮಾನರು ಅಬ್ದುಲ್ ರಜಾಕ್ ಮೇಲೆ ದೂರನ್ನ ಸಹ ನೀಡಿರ್ತಾರೆ. ಅವರು ಸಹ ಅಲ್ಲಿಗೆ ಬಂದಿರ್ತಾರೆ. ಆ ಒಂದು ಸಮಯದಲ್ಲಿ ಆ ಒಂದು ಗೂಡ್ಸ್ ಯಾರ್ಡ್ಗೆ ಅಬ್ದುಲ್ ರಜಾಕ್ ಸಹ ಬರ್ತಾರೆ. ಅಬ್ದುಲ್ ರಜಾಕ್ ಅಲ್ಲಿಗೆ ಬಂದಂತ ಸಮಯದಲ್ಲಿ ಇದರಲ್ಲಿ ಏನಿದೆ ಓಪನ್ ಮಾಡಿ ತೋರಿಸಿ, ಇದು ನಾಯಿ ಮಾಂಸ, ಇದು ಕುರಿ ಮಾಂಸ ಅಲ್ಲ, ರಾಜ್ಯದ ಜನತೆಗೆ ನೀವು ನಾಯಿ ಮಾಂಸ ತಿನ್ನಿಸ್ತಾ ಇದ್ದೀರಾ, ತುಂಬಾ ಕಡಿಮೆ ರೇಟಲ್ಲಿ ಹೆಂಗ್ ಕೊಡ್ತೀರಾ ನೀವು, 500 ರೂಪಾಯಿಗೆ 400 ರೂಪಾಯಿ ಈ ತರ ಈ ಬೆಲೆಗೆ ನೀವು ಹೆಂಗ್ ಕೊಡಕ್ ಸಾಧ್ಯ? ಇವತ್ತು ಬೆಂಗಳೂರಲ್ಲಿ 700-800 ರೂಪಾಯಿ ರೇಟ್ ಇದೆ, ಇಷ್ಟು ಕಡಿಮೆ ಬೆಲೆಗೆ ನೀವು ಹೆಂಗ್ ಕೊಡಕ್ ಸಾಧ್ಯ? ನೀವು ನಾಯಿ ಮಾಂಸನೇ ತಿನ್ನಿಸ್ತಾ ಇರೋದು ಜನಗಳಿಗೆ ಅನ್ನುವಂತಹ ವಾದವನ್ನ ಮಾಡ್ತಾರೆ. ಅದಕ್ಕೆ ಅಬ್ದುಲ್ ರಜಾಕ್ ಹೇಳ್ತಾರೆ, ಇದನ್ನ ಕೇಳುವಂತಹ ಹಕ್ಕು ನಿಮಗಿಲ್ಲ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳು ಬರ್ಲಿ, ಫುಡ್ ಆಫೀಸರ್ಸ್ಗಳು ಬರ್ಲಿ, ಅವ್ರು ಏನ್ ಕೇಳ್ತಾರೆ ಅವರ ಪ್ರಶ್ನೆಗಳಿಗೆ ಉತ್ತರನ ಕೊಡ್ತೀನಿ, ಮೆಟೀರಿಯಲ್ ಸಹ ಇಲ್ಲೇ ಇದೆ, ಅವ್ರು ಪರಿಶೀಲನೆ ಮಾಡ್ಬೋದು, ಯಾವ ಬಾಕ್ಸ್ ಹೇಳ್ತಾರೆ ಆ ಬಾಕ್ಸ್ ನ ಓಪನ್ ಮಾಡಿ ತೋರಿಸ್ತೀನಿ ಅಂತಹ ಮಾತುಗಳು ಸಹ ಹೇಳ್ತಾರೆ. ಆ ವಿಚಾರದಲ್ಲಿ ಸಾಕಷ್ಟು ಮಾತಿನ ಚಕಮಕಿ ಸಹ ನಡೆಯುತ್ತೆ. ಅಬ್ದುಲ್ ರಜಾಕ್ ಮತ್ತು ಪುನೀತ್ ಕೆರೆಹಳ್ಳಿ ಇವರಿಬ್ಬರ ನಡುವೆ ವಾಗ್ವಾದವೂ ಸಹ ನಡೆಯುತ್ತೆ. ಇವರ ಜೊತೆಯಲ್ಲಿ ಸಾಕಷ್ಟು ಮಾಧ್ಯಮ ಮಿತ್ರರು ಸಹ ಅಲ್ಲಿರ್ತಾರೆ. ಆ ಒಂದು ಬಾಕ್ಸ್ ಅನ್ನ ಓಪನ್ ಮಾಡೋದಕ್ಕೆ ಒತ್ತಾಯವನ್ನು ಸಹ ಮಾಡ್ತಾರೆ. ಅವ್ರಿಗೂ ಸಹ ಅಬ್ದುಲ್ ರಜಾಕ್ ಹೇಳುವಂತ ಮಾತು, ನಾನೀಗ ಓಪನ್ ಮಾಡಲ್ಲ, ಒಂದು ಬಾಕ್ಸ್ ಅನ್ನ ಓಪನ್ ಮಾಡಿ ತೋರಿಸಿದೀನಿ, ಮತ್ತೆ ಬೇರೆ ಬೇರೆ ಬಾಕ್ಸ್ ಗಳನ್ನ ಓಪನ್ ಮಾಡೋಕ್ಕಾಗಲ್ಲ, ಸಂಬಂಧಪಟ್ಟ ಇಲಾಖೆಯವರು ಬರಲಿ, ನಾನು ಓಪನ್ ಮಾಡ್ತೀನಿ, ಎಲ್ಲವನ್ನು ಸಹ ನಾನು ತೋರಿಸ್ತೀನಿ, ಅವ್ರು ಕೇಳುವಂತ ಪ್ರಶ್ನೆಗಳಿಗೆ ನಾನು ಉತ್ತರವನ್ನ ಕೊಡ್ತೀನಿ, ನನ್ನ ಹತ್ರ ಲೈಸೆನ್ಸ್ ಸಹ ಇದೆ ಅನ್ನೋ ಮಾತುಗಳನ್ನ ಹೇಳ್ತಾರೆ. ಅಧಿಕಾರಿಗಳು ಸ್ಥಳಕ್ಕೆ ಬಂದಂತಹ ಸಮಯದಲ್ಲಿ ಅಧಿಕಾರಿಗಳಿಗೂ ಸಹ ಕೆಲಸವನ್ನ ಮಾಡೋದಕ್ಕೆ ಬಿಡಲ್ಲ. ಆ ಬಾಕ್ಸ್ ತೆಗೀರಿ, ಈ ಬಾಕ್ಸ್ ತೆಗೀರಿ, ಎಲ್ಲಾ ಬಾಕ್ಸ್ ಓಪನ್ ಮಾಡಿ ಅಂತ ಒತ್ತಡವನ್ನ ಹೇರಿದಾಗ ಅಧಿಕಾರಿಗಳು ಹೇಳ್ತಾರೆ, ನೋಡಿ ನಮಗೆ ಕೆಲಸ ಮಾಡೋದಕ್ಕೆ ಬಿಡಿ, ನಾವು ಸಾಕಷ್ಟು ಕೆಲಸ ಇದೆ ಮಾಡುವಂಥದ್ದು, ಇವೆಲ್ಲವೂ ಆದ ಬಳಿಕ ವರದಿ ಬಂದ ಬಳಿಕ ನಾವು ನಿಮ್ಗೆ ತಿಳಿಸ್ತೀವಿ ಇದು ಯಾವ ಮಾಂಸ ಅಂತ ಹೇಳ್ಬಿಟ್ಟು, ಅಲ್ಲಿವರೆಗೂ ನಮಗೆ ಕೆಲಸ ಮಾಡಕ್ ಬಿಡಿ ಅಂತ ಅವ್ರು ಹೇಳ್ತಾರೆ. ಸೊ ಅದಾದ ನಂತರ ಪುನೀತ್ ಕೆರೆಹಳ್ಳಿ ಅವರನ್ನ ಪೊಲೀಸ್ನವರು ವಶಕ್ಕೆ ಪಡಿತಾರೆ. ಯಾವ ಆಧಾರದ ಮೇಲೆ ವಶಕ್ಕೆ ಪಡಿತಾರೆ ಅನ್ನೋದಾದ್ರೆ, ಸಮಾಜದ ಶಾಂತಿಯನ್ನ ಕದಡ್ತಾ ಇದ್ದಾರೆ ಹಾಗೂ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸ್ತಾ ಇದ್ದಾರೆ ಅನ್ನುವಂತಹ ಒಂದು ಆರೋಪದ ಮೇಲೆ ಅವ್ರನ್ನ ಬಂಧಿಸ್ತಾರೆ. ಆಮೇಲೆ ಅಲ್ಲಿಂದ ಪುನೀತ್ ಕೆರೆಹಳ್ಳಿ ಅವ್ರನ್ನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಅಲ್ಲೇನೋ ಅವ್ರಿಗೆ ಹೊಡೆದ್ರಂತೆ. ಅಲ್ಲಿ ACP Chandan ಅವರು ಅಲ್ಲಿಗೆ ಬರ್ತಾರೆ.
ಮಲಿಕೊಂಡಿರುವಂತಹ ಪುನೀತ್ ಕೆರೆಹಳ್ಳಿ ಅವರನ್ನ ಎಬ್ರಿಸ್ತಾರೆ. ಎಬ್ರಿಸ್ಬಿಟ್ಟು ಅವ್ರಿಗೆ ಲಾಠಿ ಪ್ರಹಾರವನ್ನ ಮಾಡಿ ಅವ್ರಿಗೆ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂತಹ ಅವ್ರದೇ ಒಂದು ಸಂಘಟನೆಯ ವ್ಯಕ್ತಿ ಆರೋಪವನ್ನ ಮಾಡ್ತಾ ಇದ್ದಾರೆ. ಕೈಯಲ್ಲಿ ಒಂದು ಪೆನ್ ಡ್ರೈವ್ ಅನ್ನ ಸಹ ಇಟ್ಕೊಂಡು, ಈ ಪೆನ್ ಡ್ರೈವ್ ನಲ್ಲಿ ಎಲ್ಲ ದಾಖಲೆಗಳಿವೆ, ಈ ಒಂದು ಮಾಂಸ ಇಲ್ಲಿಗೆ ಬಂದಿದೆಯಲ್ಲ, ಈ ಮಾಂಸ ನಾಯಿ ಮಾಂಸ ಅನ್ನೋದಕ್ಕೆ ನಮ್ಮ ಹತ್ರ ಸಾಕಷ್ಟು ಎವಿಡೆನ್ಸ್ ಇದೆ, ಇದರಲ್ಲಿ ಪ್ರೂಫ್ ಇದೆ ಈ ಪೆನ್ ಡ್ರೈವ್ ನಲ್ಲಿ. ಇವೆಲ್ಲವನ್ನು ಸಹ ನಾವು ಯಾರಿಗೆ ತಲುಪಿಸ್ಬೇಕು ಅವ್ರಿಗೆ ತಲುಪಿಸಿದ್ದೀವಿ. ಒಂದು ಪೆನ್ ಡ್ರೈವ್ ನನ್ನ ಹತ್ರ ಇದೆ, ಮತ್ತೊಂದು ಪೆನ್ ಡ್ರೈವ್ ಪುನೀತ್ ಕೆರೆಹಳ್ಳಿ ಹತ್ರ ಇದೆ. ಆ ಒಂದು ಪೆನ್ ಡ್ರೈವ್ ನ ಕಸಿದುಕೊಳ್ಳೋಕ್ಕೋಸ್ಕರ ACP Chandan ಅವರು ಅವ್ರ ಮೇಲೆ ಹಲ್ಲೆ ಮಾಡಿರುವಂತದ್ದು ಅನ್ನುವಂತಹ ಆರೋಪವನ್ನ ACP Chandan ಅವ್ರ ಮೇಲೆ ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ಈ ACP Chandan ಯಾರು ಅಂತ ಹೇಳೋದಾದ್ರೆ, ಕಳೆದ ದರ್ಶನ್ ಪ್ರಕರಣದಲ್ಲಿ ಮೈಸೂರಿನಿಂದ ದರ್ಶನ್ನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಡ್ ಬಂದ್ರಲ್ಲ, ಅದೇ ವ್ಯಕ್ತಿ ಈ ACP Chandan. ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ, ಸಾರ್ವಜನಿಕ ವಲಯಗಳಲ್ಲಿ ಸಾಕಷ್ಟು ಚರ್ಚೆಗಳು ನಡೆದ್ವಲ್ಲ, ಅದೇ ಈ ACP Chandan. ಈಗ ಆ ACP Chandan ಮೇಲೆ ಪುನೀತ್ ಕೆರೆಹಳ್ಳಿ ಅವರ ತಂಡದವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಏನ್ ಆರೋಪವನ್ನ ಮಾಡ್ತಾ ಇದ್ದಾರೆ, ಏನ್ ಹೇಳ್ತಾ ಇದ್ದಾರೆ ACP Chandan ಅವರ ವಿಚಾರವಾಗಿ ಅನ್ನೋದನ್ನ ನಾವು ನಿಮ್ಗೆ ವಿಡಿಯೋ ಮುಖಾಂತರ ತೋರಿಸ್ತೀನಿ. ಬನ್ನಿ ನೋಡ್ಕೊಂಡ್ ಬರೋಣ.
ಸಾಕ್ಷಿ ಇತ್ತಲ್ಲ ಸರ್, ಯಾಕೆ ಇವತ್ತು ಪುನೀತ್ ಕೆರೆಹಳ್ಳಿ ಮೇಲೆ ಅರೆಸ್ಟ್ ಆಗೋ ರೀತಿ ಮಾಡಿದ್ರಿ, ಪುನೀತ್ ಕೆರೆಹಳ್ಳಿ ಯಾಕೆ ಈ ರೀತಿ ಮಾಡಿದ್ರು ಅಂತ ಅನುಮಾನ ಇದೆ. ಒಂದು ಸ್ಪಷ್ಟಪಡಿಸ್ತೀನಿ. ನಿಮ್ಮೆಲ್ರಿಗೂ ಗೊತ್ತಿರ್ಬೋದು, ನಾನು ಆಗ್ಲೇ ಹೇಳಿದೆ, ರಿಪೋರ್ಟ್ ಬರೋಕ್ ಮುಂಚೆನೆ ರಾಜ್ಯದ ಗೃಹ ಮಂತ್ರಿಗಳು ಯಾವ ರೀತಿ ದಂಧೆಯಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ರಿಪೋರ್ಟ್ ಬರೋಕ್ ಮುಂಚೆ ನಾಯಿ ಮಾಂಸ ಅಲ್ಲ ಕುರಿ ಮಾಂಸ ಅಂತ ಒಂದು ಪರಮೇಶ್ವರ್ ಅವ್ರಿಗೆ ಹೇಗ್ ಗೊತ್ತಾಯ್ತು? ರಿಪೋರ್ಟ್ ಬರ್ಬೇಕಲ್ಲ, ಯಾವುದೇ ಆಗ್ಲಿ ವಿಚಾರ ಗೊತ್ತಾಗಬೇಕಂದ್ರೆ. ನಾನು ಹೇಳೋದು, ಏನ್ ಕಾಂಗ್ರೆಸ್ ಆಫೀಸಲ್ಲಿ ಯಾವ್ದಾನ ಒಂದು ಲ್ಯಾಬ್ ಟೆಸ್ಟಿಂಗ್ ಮಿಷಿನ್ ಅನ್ನ ಇಟ್ಟಿದ್ದಾರಾ? ಇಟ್ಟಿರ್ಬೇಕು ಅನ್ಕೋತೀನಿ. ಒಂದೇ ದಿನದಲ್ಲಿ ರಿಪೋರ್ಟ್ ತೆಗಿ ಯಾವ್ದಾದ್ರು ಕೂಡ ಇಟ್ಟಿರ್ಬೇಕು. ACP Chandan Kumar ಅವರು ಪೊಲೀಸ್ ಇಲಾಖೆಯಲ್ಲಿ ದಂಧೆಯಲ್ಲಿ ಎಷ್ಟು ಶಾಮೀಲಾಗಿದೆ ಅನ್ನೋದನ್ನ ಹೇಳ್ತೀನಿ ನೋಡಿ. ಒಬ್ಬ ಪ್ರಾಮಾಣಿಕವಾಗಿ ಕೆಲಸ ಮಾಡುವಂತ ಅಧಿಕಾರಿಗಳು ಹಲ್ಲೆ ಮಾಡೋದಾಗಿರ್ಬೋದು, ಬೆದರಿಕೆ ಹಾಕೋದಾಗಿರ್ಬೋದು, ಬ್ಲಾಕ್ ಮೇಲ್ ಮಾಡೋದಾಗಿರ್ಬೋದು, ಇದು ಯಾವತ್ತೂ ಕೂಡ ಮಾಡಬಾರ್ದು. ಇವತ್ತು ಪುನೀತ್ ಕೆರೆಹಳ್ಳಿ ಅವರ ಮೇಲಿನ ಹಲ್ಲೆಯನ್ನ ಖಂಡಿಸಿ ACP Chandan Kumar ಅವರ ಮೇಲೆ ಕಾನೂನು ಕ್ರಮಗಳನ್ನ ಈ ಕೂಡಲೇ ಬೆಂಗಳೂರು ಕಮಿಷನರ್ ಜರುಗಿಸಬೇಕು. ಈ ಪೆನ್ಡ್ರೈವ್ ಸೀಕ್ರೆಟ್ಸ್ ಇದೆಯಲ್ಲ, ರಾಜ್ಯದ ಜನತೆಗೆ ಅಬ್ದುಲ್ ರಜಾಕ್ ಸೇರಿದಂತೆ ಕೆಲವು ರಾಜಕೀಯ ವ್ಯಕ್ತಿಗಳು, ಕೆಲವು ಪೊಲೀಸ್ ವ್ಯಕ್ತಿಗಳು, ರೈಲ್ವೆ ಸಿಬ್ಬಂದಿಗಳು ಸೇರಿದಂತೆ ಬೆಂಗಳೂರಿನ ಜನರಿಗೆ ಯಾವ ಮಾಂಸವನ್ನ ತಿನ್ನಿಸಿದ್ದಾರೆ ಅನ್ನೋದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಹೈದರಾಬಾದಿಂದ ರಿಪೋರ್ಟ್ ತರಿಸುತ್ತಲ್ಲ, ರಾಜ್ಯ ಸರ್ಕಾರ ಒಂದು ರಿಪೋರ್ಟ್ ಅನ್ನ ಇವತ್ತೇನು 90 ಬಾಕ್ಸ್ ಮಾಂಸಗಳಲ್ಲಿ ಕೇವಲ 8 ಬಾಕ್ಸ್ ನ ಕಟ್ ಮಾಡಿ 8 ಬಾಕ್ಸ್ ಓಪನ್ ಮಾಡಿ ಕೆಲವೆಷ್ಟು ಮಾಂಸಗಳನ್ನ ತಗೊಂಡೋಗಿ ನಾವು ರಿಪೋರ್ಟ್ ತಗೊಬರ್ತೀವಿ ಅಂತ ಹೈದರಾಬಾದ್ ಕಳಿಸಿದಾರಲ್ಲ, ಆ ರಿಪೋರ್ಟ್ ಬರ್ಲಿ.
ಆ ರಿಪೋರ್ಟ್ ಬಂದಾಗ ರಾಜ್ಯದ ಜನತೆಗೆ ಇವ್ರು ಯಾವ ರಿಪೋರ್ಟ್ ಅನ್ನು ತೋರಿಸ್ತಾರೆ ಎಂದು ನೀವು ನೋಡಿ. ಸತ್ಯ ತೋರಿಸ್ತಾರ, ಸುಳ್ಳು ತೋರಿಸ್ತಾರ? ರಿಪೋರ್ಟ್ ಬಂದಂತಹ ಮಾರನೇ ದಿನ ರಾಜ್ಯದ ಎಲ್ಲಾ ಮಾಧ್ಯಮಗಳಲ್ಲಿ ಈ ಪೆನ್ ಡ್ರೈವ್ ಅಲ್ಲಿರುವಂತಹ ಎವಿಡೆನ್ಸ್ ಪ್ರಸಾರವಾಗುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಪುನೀತ್ ಕೆರೆಹಳ್ಳಿಯ ಸಹಪಾಠಿಯಾದಂತಹ ಈ ಹುಡುಗ ಹೇಳಿದ ಮಾತುಗಳನ್ನ ತಾವೆಲ್ಲ ನೋಡಿದ್ದೀರಾ. ಆದ್ರೆ ವೀಕ್ಷಕರೇ, ಇವೆಲ್ಲ ಪ್ರಕರಣಕ್ಕೆ ತನಿಖೆ ಆದ ನಂತರವೇ ಉತ್ತರ ಸಿಗುವಂಥದ್ದು. ಯಾಕಂತ ಹೇಳಿದ್ರೆ ಈ ಹಿಂದೆ ಏನು ಈ ಮಾಂಸದ ವಿಚಾರವಾಗಿ ಧ್ವನಿ ಎತ್ತಿದ್ರು, ಏನು ಈ ನಾಯಿ ಮಾಂಸ ಅಂತ ಹೇಳ್ತಾ ಇದ್ರು, ಅದು ನಾಯಿ ಮಾಂಸ ಅಲ್ಲ, ಕುರಿ ಮಾಂಸ ಅಂತ ಹೇಳ್ಬಿಟ್ಟು ಈಗಾಗಲೇ ವರದಿ ಬಂದಿದೆ ಅನ್ನೋ ಮಾತುಗಳು ಸಹ ಕೇಳಿ ಬರ್ತಾ ಇವೆ. ಆದ್ರೆ ಸಾಕಷ್ಟು ಇನ್ನ ವರದಿಗಳು ಬರ್ಬೇಕಾಗಿವೆ. ಆ ಒಂದು ಮಾಂಸವನ್ನ ತಂದಂತಹ ಒಂದು ಏನು ಥರ್ಮೋಕೋಲ್ನ ಬಾಕ್ಸ್ ಇತ್ತು, ಆ ಒಂದು ಬಾಕ್ಸ್ ನಲ್ಲಿ ಐಸ್ ಹಾಕೊಂಡು ಐಸ್ ನಲ್ಲಿ ಆ ಮಾಂಸವನ್ನ ಇಟ್ಕೊಂಡು ಬರುವಂತಹ ಸಮಯದಲ್ಲಿ 2 ಅಥವಾ 3 ದಿವಸಗಳು ಆ ಬಾಕ್ಸ್ ಅಲ್ಲಿ ಆ ಮಟನ್ ಇರುತ್ತೆ. ಆ ಒಂದು ಮಟನ್ ತಿನ್ನಕ್ಕೆ ಯೋಗ್ಯನಾ ಅಥವಾ ಯೋಗ್ಯವಿಲ್ವಾ ಅನ್ನುವಂತಹ ವರದಿ ಸಹ ಇನ್ನು ಬರಬೇಕಾಗಿದೆ. ಆ ಒಂದು ವರದಿ ಬಂದ ಬಳಿಕವೇ ಇವೆಲ್ಲ ಸತ್ಯತೆಗಳು ಹೊರಗಡೆ ಬರುವಂತದ್ದು. ಒಂದು ವೇಳೆ ಆ ಮಾಂಸ ತಿನ್ನೋದಕ್ಕೆ ಯೋಗ್ಯ ಇಲ್ಲ ಅಥವಾ ಅದು ನಾಯಿ ಮಾಂಸ ಅನ್ನೋದೇ ಪ್ರೂವ್ ಆದ್ರೆ ಇಲ್ಲಿ ಅಬ್ದುಲ್ ರಜಾಕ್ ಅವರು ಶಿಕ್ಷಾರ್ಹರಾಗಿರ್ತಾರೆ. ಅಬ್ದುಲ್ ರಜಾಕ್ ಅವರ ಮೇಲೆ ಕಾನೂನಿನ ಅಡಿಯಲ್ಲಿ ಯಾವ ರೀತಿಯಾದ ಒಂದು ಶಿಕ್ಷೆ ಇದೆ ಅದನ್ನ ಅವರು ಅನುಭವಿಸ್ಲೇಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಕಾನೂನಲ್ಲಿ ಎಲ್ಲರಿಗೂ ನ್ಯಾಯ ಒಂದೇ, ಯಾರಿಗೂ ಸಹ ತಾರತಮ್ಯ ಇರೋದಿಲ್ಲ. ಯಾರೇ ತಪ್ಪು ಮಾಡಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಒಂದು ವೇಳೆ ಅಬ್ದುಲ್ ರಜಾಕ್ ಅವರು ತಪ್ಪು ಮಾಡಿದ್ದೇ ಆಗಿದ್ರೆ ಅವ್ರಿಗೆ ಖಂಡಿತವಾಗ್ಲೂ ಶಿಕ್ಷೆ ಆಗುತ್ತೆ ಸ್ನೇಹಿತರೆ. ಆದ್ರೆ ಈ ಒಂದು ಪ್ರಕರಣದಲ್ಲಿ ಈ ಏನು ಪುನೀತ್ ಕೆರೆಹಳ್ಳಿ ಇದ್ದಾರೆ, ಅವರ ಸಹಚರರು, ಅವರ ಸಂಘಟನೆಯ ಎಲ್ಲ ಹೋರಾಟಗಾರರು ಹೇಳೋ ಪ್ರಕಾರ ಈ ಪೊಲೀಸ್ ಇಲಾಖೆ ರಾಜ್ಯ ಸರ್ಕಾರದ ಜೊತೆಯಲ್ಲಿ ಸೇರಿಕೊಂಡು ಉದ್ದೇಶಪೂರ್ವಕವಾಗಿ ಹಿಂದೂ ಸಂಘಟನೆಗಳನ್ನ ಟಾರ್ಗೆಟ್ ಮಾಡ್ತಾ ಇವೆ, ನಮ್ಮ ಹೋರಾಟಗಾರರಿಗೆ ತೊಂದರೆ ಕೊಡಬೇಕು ಅಂತಾನೆ ಷಡ್ಯಂತ್ರ ರಚಿಸ್ತಾ ಇದೆ ಅನ್ನುವಂತಹ ಆರೋಪವನ್ನ ಪೊಲೀಸ್ ಇಲಾಖೆ ಹಾಗೂ ರಾಜ್ಯ ಸರ್ಕಾರದ ಮೇಲೆ ಮಾಡ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಮೊದಲಿನಿಂದಲೂ ಕಾಂಗ್ರೆಸ್ ಸರ್ಕಾರ ಏನು ಈ ಕೋಮುವಾದಿಗಳಿದ್ದಾರೆ, ಏನು ಈ ಹಿಂದುತ್ವದ ಹೆಸರಿನಲ್ಲಿ ಕೋಮು ಸಂಘರ್ಷಗಳನ್ನ ಮಾಡ್ತಾ ಬಂದಿದ್ದಾರೆ, ಅವರನ್ನ ವಿರೋಧಿಸ್ತಾ ಬಂದಿದೆ. ಆದ್ರೆ ಸ್ನೇಹಿತರೆ, ಆ ವಿಡಿಯೋದಲ್ಲಿ ಆ ಹುಡುಗ ಮಾತಾಡ್ತಾ ಹೇಳ್ತಾನೆ, ಈ ಪೆನ್ಡ್ರೈವ್ ನಲ್ಲಿ ಆ ಮಾಂಸ ನಾಯಿ ಮಾಂಸ ಅನ್ನೋದನ್ನ ಪ್ರೂವ್ ಮಾಡೋದಕ್ಕೆ ನಮ್ಮ ಹತ್ರ ಎವಿಡೆನ್ಸ್ ಇದೆ, ಇದರಲ್ಲಿ ಸಾಕ್ಷ್ಯಾಧಾರಗಳಿವೆ. ಈ ಒಂದು ಪೆನ್ಡ್ರೈವ್ ಅನ್ನ ಕಸಿದುಕೊಳ್ಳೋಕೋಸ್ಕರನೇ ಪೊಲೀಸ್ನವರು ಪುನೀತ್ ಕೆರೆಹಳ್ಳಿಯವರ ಮೇಲೆ ಲಾಠಿ ಪ್ರಹಾರ ಮಾಡಿರುವಂತದ್ದು. ಅವ್ರ ಹತ್ರ ಇದ್ದಂತಹ ಪೆನ್ಡ್ರೈವ್ ಅನ್ನ ಅವರು ಕಿತ್ಕೊಂಡಿದ್ದಾರೆ. ಇನ್ನೊಂದು ಪೆನ್ಡ್ರೈವ್ ನನ್ನ ಬಳಿ ಇದೆ ಅನ್ನೋದನ್ನ ಕೈಯಲ್ಲಿ ಹಿಡಿದು ತೋರಿಸ್ತಾನೆ. ಮತ್ತೊಂದು ಪೆನ್ಡ್ರೈವ್ ಅವ್ರು ಯಾರಿಗೂ ಯಾರಿಗೆ ತಲುಪಿಸ್ಬೇಕಾಗಿತ್ತು ಅವ್ರಿಗೆ ತಲುಪಿಸಿದ್ದೀವಿ ಅನ್ನೋ ಮಾತನ್ನ ಸಹ ಹೇಳ್ತಾನೆ. ಆದ್ರೆ ನಿಜಕ್ಕೂ ಆ ಪೆನ್ಡ್ರೈವ್ ನಲ್ಲಿ ಸಾಕ್ಷ್ಯಾಧಾರಗಳು ಇದಾವ? ಅಬ್ದುಲ್ ರಜಾಕ್ ತಂದಂತಹ ಮಾಂಸ ನಾಯಿ ಮಾಂಸ ಅನ್ನೋದಕ್ಕೆ ಅವ್ರ ಹತ್ರ ಪ್ರೂಫ್ ಇದೆಯಾ ಅನ್ನೋದು ಸತ್ಯವಾದ್ರೆ, ಆ ಒಂದು ವೇಳೆ ACP Chandan ಮೇಲೆ ಆಗಿರುವಂತಹ ಆರೋಪಗಳು ಎಲ್ಲವೂ ಸುಳ್ಳು, ನಾನು ಯಾವುದೇ ರೀತಿಯಾದ ಪೆನ್ಡ್ರೈವ್ ಅನ್ನ ಕಸಿದುಕೊಂಡಿಲ್ಲ ಅನ್ನೋದೇ ಆದ್ರೆ, ಏನು ಆ ಹುಡುಗ ಹೇಳ್ತಾ ಇದ್ದಾನೆ ನನ್ನ ಬಳಿ ಇರುವಂತಹ ಪೆನ್ಡ್ರೈವ್ ನಲ್ಲಿ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಆ ಒಂದು ಪೆನ್ಡ್ರೈವ್ ನ ವಶಕ್ಕೆ ಪಡೆದು ಅದರಲ್ಲಿ ಇದೆಯಾ ಇಲ್ಲೋ ಅನ್ನೋದನ್ನ ಪುನೀತ್ ಕೆರೆಹಳ್ಳಿ ಹಾಗೂ ತಂಡದವರು ಪ್ರೂವ್ ಮಾಡ್ಬೇಕಾಗುತ್ತೆ. ಯಾಕಂತ ಹೇಳಿದ್ರೆ ಒಂದು ಪೆನ್ಡ್ರೈವ್ನ ಕೈಯಲ್ಲಿ ಹಿಡ್ಕೊಂಡು ರಾಜ್ಯದ ಜನರನ್ನ ಮೂರ್ಖರನ್ನಾಗಿ ಮಾಡುವಂತದ್ದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ನಮ್ಮ ಪ್ರಶ್ನೆ. ಒಂದು ವೇಳೆ ಆ ಪೆನ್ಡ್ರೈವ್ ನಲ್ಲಿ ನಿಜವಾಗ್ಲೂ ನಾಯಿ ಮಾಂಸ ಅನ್ನೋದಕ್ಕೆ ಸಾಕ್ಷ್ಯಾಧಾರಗಳು ಇದೆ ಅನ್ನೋದಾದ್ರೆ ಅದನ್ನ ಸಾಬೀತುಪಡಿಸಲಿ. ತಪ್ಪಿತಸ್ಥರು ಯಾರೇ ಆಗಿರ್ಲಿ, ಅದು ಅಬ್ದುಲ್ ರಜಾಕ್ ಆಗಿರ್ಲಿ, ಮತ್ತೊಬ್ರು ಆಗಿರ್ಲಿ, ಯಾರೇ ಆಗಿರ್ಲಿ, ಶಿಕ್ಷೆ ಆಗ್ಬೇಕು, ಆಗ್ಲೇಬೇಕು ಅನ್ನುವಂತಹ ಆಗ್ರಹ ಕೂಡ ನಮ್ದು. ಆದ್ರೆ ಇವೆಲ್ಲದರ ನಡುವೆ ಪುನೀತ್ ಕೆರೆಹಳ್ಳಿ ಅವ್ರನ್ನ ಜೈಲಿಗೆ ಅಟ್ಟಿರುವಂತದ್ದು, ಆ ಜೈಲಿನಿಂದ ಈಗಾಗಲೇ ಪುನೀತ್ ಕೆರೆಹಳ್ಳಿ ಹೊರಗಡೆ ಸಹ ಬಂದಿದ್ದಾರೆ. ಹೊರಗಡೆ ಬಂದಂತಹ ಮರುಕ್ಷಣವೇ ಮಾಧ್ಯಮದವರಿಗೆ ಪ್ರತಿಕ್ರಿಯೆಯನ್ನ ನೀಡ್ತಾರೆ.
ನನಗೆ ಅಲ್ಲಿ ಅವಾಚ್ಯ ಶಬ್ದಗಳಿಂದ ಬೈದಿದ್ದಲ್ಲದೆ, ಬಹಳ ಕೆಟ್ಟ ಕೆಟ್ಟ ಶಬ್ದದಲ್ಲಿ ಬೈದಿದ್ದಲ್ಲದೆ ಟಾರ್ಚರ್ ಮಾಡೋಕೆ ಶುರು ಮಾಡಿದ್ರು. ಅದಾದಮೇಲೆ ಚಂದನ್, ACP Chandan ಅವರು ಬರ್ತಾರೆ. ACP Chandan ಅವರು ಬಂದು, ಏನ್ರಿ ಅವನನ್ನು ಮಲಗಿಸಿದ್ದೀರಾ, ಬೋಳಿ ಮಗನ ಎಬ್ರಿಸ್ರಿ ಅಂತಾರೆ. ಇವರೆಲ್ಲರೂ ಸರ್ ಪುನೀತ್ ಸರ್ ಎದಳಿ ಸರ್, ಪುನೀತ್ ಸರ್ ಎದಳಿ ಸರ್ ಅಂದರೆ ಏನ್ರಿ ಅವನನ್ನು ಸರ್ ಅಂದ್ಕೊಂಡು ಅವನಿಗೇನ್ರಿ ನೀವು ಇದು ಮಾಡೋದು, ಎದ್ನಿಲ್ಸ್ರಿ ಆ ಬೋಳಿ ಮಗನ ಅಂತ ಹೇಳ್ಬಿಟ್ಟು ಎದಳ್ರಿ ಅಂತಾರೆ. ನಾನು ಎದಳಕ್ಕೆ ಆಗ್ತಿಲ್ಲ ಅಂತ ಅಂದಾಗ ನನಗೆ ಗೊತ್ತು ಹೆಂಗೆ ಎದುರಿಸೋದು ಅಂತೇಳಿ ಲಾಠಿ ತಗೊಂಡು ನನಗೆ 8 ಏಟುಗಳನ್ನು ಹೊಡಿತಾರೆ ಸರ್. 8 ಏಟುಗಳನ್ನು ಹೊಡಿತಾರೆ. ಅದಾದಮೇಲೂ ಕೂಡ ನನಗೆ ಎದಳಕ್ಕಾಗಲೇ ಇಲ್ಲ. ಅದಾದಮೇಲೆ ಜುಟ್ಟು ಮತ್ತು ಇದನ್ನು ಇಟ್ಕೊಂಡು ಗಟ್ಟಿಯಾಗಿ ಮೇಲೆತ್ತಿ ನನ್ನ ಬಟ್ಟೆಯನ್ನು ಸಂಪೂರ್ಣವಾಗಿ ಬಿಚ್ಚಿ ಸರ್. ನಾನು ಆ್ಯಕ್ಚುಲಿ ಅವರು ಹೇಳಿದ್ರು, ಇದನ್ನು ಮಾಧ್ಯಮದ ಮುಂದೆ ನಿನ್ನ ಕೈಲಿ ಹೇಳ್ಕೊಳಕ್ಕಾಗುತ್ತಾ, ನಿನ್ನ ಮರ್ಯಾದೆನೇ ಹೋಗೋದು ಅಂತ. ನಾನು ಮರ್ಯಾದೆ ಹೋಗಲ್ಲ ಸರ್, ನಾನು ಒಬ್ಬ ಹಿಂದೂ ಕಾರ್ಯಕರ್ತನಿದ್ದೀನಿ, ಇದು ನನ್ನೊಬ್ಬನ ಮೇಲಲ್ಲ, ಯಾವ್ಯಾವ ಹಿಂದೂ ಕಾರ್ಯಕರ್ತರ ಮೇಲೆ ಆಗಿದೆಯೋ ಅವರು ಬಹಿರಂಗವಾಗಿ ಹೇಳ್ಕೊಳ್ಳೋದಕ್ಕೆ ಭಯ ಪಡ್ತಿದ್ದಾರೆ, ಮರ್ಯಾದೆ ಹೋಗುತ್ತೆ ಅಂತ. ಖಂಡಿತವಾಗಿಯೂ ನಮ್ಮ ಮರ್ಯಾದೆ ಹೋಗೋದಿಲ್ಲ. ಅವರು ಪೊಲೀಸು, ಅವರಿಗೆ ಹಕ್ಕಿದೆ, ನಾವಲ್ಲಿ ಏನೂ ಮಾಡೋಕ್ಕಾಗದಂತ ನಿಸ್ಸಹಾಯಕರಾಗಿದ್ದೀವಿ ಹೋರಾಟಗಾರರು. ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಸರ್, ಒಂದು ನಿಮಿಷ, ನನ್ನ ಸಂಪೂರ್ಣ ಬಟ್ಟೆ ಬಿಚ್ಚಿ ಅಂಡರ್ವೇರ್ ಕೂಡ ಬಿಚ್ಚಿದ್ದಾರೆ ಸರ್, ಪೂರ್ತಿ ನಗ್ನವಾಗಿ ಮಾಡಿದ್ದಾರೆ.
ಪ್ರತಿಕ್ರಿಯೆ ನೀಡೋ ಸಮಯದಲ್ಲಿ ಹೊಟ್ಟೆ ಬಿಚ್ಚಿದ್ರು, ಮಲಗಿದ್ದಾಗ ನನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು, ಬಾಯಿ ಬಂದ ಹಾಗೆ ಬೈದ್ರು, ನನಗೆ ತೇಜೋವಧೆ ಮಾಡಿದ್ರು, ನನಗೆ ಲಾಠಿ ಪ್ರಹಾರ ಕೂಡ ಮಾಡಿದ್ರು. ACP Chandan ಅವರು ನನಗೆ ಏಕವಚನದಲ್ಲಿ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ದಾರೆ, ನನಗೆ ಲಾಠಿ ತಗೊಂಡು ಹೊಡೆದಿದ್ದಾರೆ ಅನ್ನೋ ಮಾತುಗಳನ್ನ ಸಹ ಹೇಳ್ತಾ ACP Chandan ಅವ್ರ ಮೇಲೆ ಆರೋಪವನ್ನ ಸಹ ಮಾಡಿದ್ದಾರೆ. ಆದ್ರೆ ಸ್ನೇಹಿತರೆ, ACP Chandan ಅವ್ರ ಮೇಲೆ ಪುನೀತ್ ಕೆರೆಹಳ್ಳಿ ಗ್ಯಾಂಗ್ ಏನು ಆರೋಪ ಮಾಡ್ತಾ ಇದೆ ಅದು ನಿಜವಾಗ್ಲೂ ಸತ್ಯನ ಅನ್ನೋದು ಇಲ್ಲಿ ಕಾಡುವಂತಹ ಪ್ರಶ್ನೆಗಳು. ಒಂದು ವೇಳೆ ಈ ಎಲ್ಲ ಆರೋಪಗಳು ಸುಳ್ಳು ಅನ್ನೋದು ಸಾಬೀತಾದ್ರೆ ಮುಂದಿನ ದಿನಗಳಲ್ಲಿ ಪುನೀತ್ ಕೆರೆಹಳ್ಳಿ ಅವರ ಮೇಲೆ ಪೊಲೀಸ್ ಇಲಾಖೆ ಯಾವ ರೀತಿ ಕ್ರಮಕ್ಕೆ ಮುಂದಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಾಗುತ್ತೆ. ಅದೇ ರೀತಿ ಈಗಾಗಲೇ ACP Chandan ಅವರ ಮೇಲೆ ಕಮಿಷನರ್ ಬಳಿ ದೂರು ಕೊಡಕ್ಕೆ ಮುಂದಾಗಿರುವಂತದ್ದು, ಅವರಿಗೆ ಈ ಒಂದು ಸಮಯದಲ್ಲಿ ಪ್ರತಾಪ್ ಸಿಂಹ ಕೂಡ ಪುನೀತ್ ಕೆರೆಹಳ್ಳಿ ಸಾಥ್ ನೀಡ್ತಿರುವಂತದ್ದು. ಪ್ರತಾಪ್ ಸಿಂಹ ಅವರು ಮಾಧ್ಯಮ ಜೊತೆ ಮಾತಾಡ್ತಾ ಹೇಳ್ತಾರೆ, ನಾನು ಆ ದೃಶ್ಯಗಳನ್ನ ನೋಡಿದೆ, ಈ ಒಂದು ಪ್ರಕರಣದ ಆರೋಪಿಯಾದಂತಹ ಅಬ್ದುಲ್ ರಜಾಕ್ ಅವ್ರನ್ನ ಬಂಧನ ಮಾಡಬೇಕಾಗಿತ್ತು. ಅಬ್ದುಲ್ ರಜಾಕ್ ಅವ್ರನ್ನ ಬಂಧನ ಮಾಡೋದನ್ನ ಬಿಟ್ಟು ನ್ಯಾಯ ಕೇಳಕ್ಕೆ ಬಂದಂತಹ ಹೋರಾಟಗಾರರಾದಂತಹ ಪುನೀತ್ ಕೆರೆಹಳ್ಳಿ ಅವ್ರನ್ನ ನೀವು ಬಂಧಿಸಿದ್ದೀರಾ ಅನ್ನುವಂತಹ ಮಾತನ್ನ ಹೇಳ್ತಾ ಇದ್ರು. ಆದ್ರೆ ಪ್ರತಾಪ್ ಸಿಂಹ ಅವ್ರಿಗೆ ಬಹುಶಃ ಗೊತ್ತಿಲ್ಲ ಇರಬೇಕು, ಪುನೀತ್ ಕೆರೆಹಳ್ಳಿ ಅವ್ರನ್ನ ಬಂಧನ ಮಾಡಿರೋದು ಎರಡು ವಿಚಾರಕ್ಕೋಸ್ಕರ. ಒಂದು, ಸಮಾಜದ ಶಾಂತಿಯನ್ನ ಕದಡ್ತಾ ಇದ್ದಾರೆ ಹಾಗೂ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ ಅನ್ನುವಂತಹ ಕಾರಣಕ್ಕೋಸ್ಕರ ಪುನೀತ್ ಕೆರೆಹಳ್ಳಿ ಅವರನ್ನ ಬಂಧನ ಮಾಡಿರುವಂತದ್ದು. ಒಂದು ವೇಳೆ ಅಬ್ದುಲ್ ರಜಾಕ್ ಅವರು ಇದೇ ಕೆಲಸವನ್ನ ಮಾಡಿದ್ರೆ ಖಂಡಿತವಾಗ್ಲೂ ಅಬ್ದುಲ್ ರಜಾಕ್ ಅವರನ್ನು ಸಹ ಬಂಧನ ಮಾಡ್ತಾ ಇದ್ರು. ಏನು ಅಬ್ದುಲ್ ರಜಾಕ್ ಅವರ ಮೇಲೆ ಆರೋಪಗಳು ಆಗ್ತಾ ಇವೆ, ಇವೆಲ್ಲವೂ ಸಾಬೀತಾದಾಗ ಮಾತ್ರ ಅವರು ಅಪರಾಧಿ ಸ್ಥಾನದಲ್ಲಿರ್ತಾರೆ. ಒಂದು ವೇಳೆ ಅಬ್ದುಲ್ ರಜಾಕ್ ಮೇಲೆ ಇರುವಂತಹ ಆರೋಪಗಳೆಲ್ಲವೂ ಸಹ ಸಾಬೀತಾದ್ರೆ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕಾನೂನು ರೀತಿಯ ಸೂಕ್ತ ಕ್ರಮಕ್ಕೆ ಮುಂದಾಗುತ್ತೆ, ಆಗ್ಬೇಕು ಕೂಡ. ಕಾನೂನಿನ ಅಡಿಯಲ್ಲಿ ಯಾರು ತಪ್ಪು ಮಾಡಿದ್ರು ಸಹ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಕಾನೂನಿನಲ್ಲಿ ತಪ್ಪಿತಸ್ಥರು ಅಂತ ಸಾಬೀತಾದಾಗ ಅವರು ಶಿಕ್ಷಾರ್ಹರು ಕೂಡ ಆಗಿರ್ತಾರೆ. ಪ್ರಾರಂಭದಲ್ಲಿ ನಾಯಿ ಮಾಂಸದ ಮೂಲಕ ಈ ಒಂದು ಪ್ರಕರಣ ಪ್ರಾರಂಭವಾಯಿತು. ಈಗ ಪೆನ್ಡ್ರೈವ್ನ ತಿರುವು ಪಡೆದಿರುವಂತದ್ದು. ಆ ಒಂದು ಪೆನ್ಡ್ರೈವ್ನ ವಿಚಾರವಾಗಿ ACP Chandan ಅವರನ್ನ ಟಾರ್ಗೆಟ್ ಮಾಡಿರುವಂತದ್ದು. ಈಗ ಈ ಒಂದು ಸಂಪೂರ್ಣ ಪ್ರಕರಣ ಮಾಂಸದ ಜೊತೆಯಲ್ಲಿ ACP Chandan ಅವರನ್ನ ಟಾರ್ಗೆಟ್ ಮಾಡ್ಕೊಂಡಿದೆ. ಮುಂದಿನ ದಿನಗಳಲ್ಲಿ ಈ ನಾಯಿ ಮಾಂಸ, ಪೆನ್ಡ್ರೈವ್, ACP Chandan ಈ ಮೂರು ವಿಚಾರಗಳು ಎಲ್ಲಿ ಬಂದು ನಿಲ್ತವೆ? ನಿಜಕ್ಕೂ ರಾಜ್ಯಕ್ಕೆ ಬಂದಂತಹ ಆ ಒಂದು ಮಾಂಸ ನಿಜವಾಗ್ಲೂ ನಾಯಿ ಮಾಂಸನ ಅಥವಾ ಕುರಿ ಅಥವಾ ಮೇಕೆ ಮಾಂಸನ ಅನ್ನೋದು ವರದಿಯ ನಂತರವೇ ಗೊತ್ತಾಗುವಂಥದ್ದು. ಈ ವರದಿ ಬರೋಕ್ಕೂ ಮುಂಚೆ ಈ ಆರೋಪ ಪ್ರತಿ ಆರೋಪ, ಯಾರು ಸರಿ ಯಾರು ತಪ್ಪು ಅನ್ನುವಂತಹ ಟೀಕಾ ಪ್ರಹಾರಗಳು ಈಗಾಗಲೇ ಸಾಕಷ್ಟು ನಡೀತಾ ಇದೆ. ಈಗಾಗಲೇ ಪೊಲೀಸ್ನ ಒಬ್ಬ ಸೂಪರ್ ಕಾಪ್ ಆದಂತಹ ACP Chandan ಅವರ ಮೇಲೂ ಸಹ ಈ ಒಂದು ಗದಾ ಪ್ರಹಾರವನ್ನ ಮಾಡಿರುವಂತದ್ದು. ಮುಂದಿನ ದಿನಗಳಲ್ಲಿ ಇದೆಲ್ಲೋಗಿ ನಿಲ್ಲುತ್ತೆ ಅಂತ ಕಾದ್ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.